Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ನೂರ ಎರಡನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಪ್ರೋಮೋದಲ್ಲಿ ಕರೆಕ್ಟಾಗಿ ಗೊತ್ತಾಗ್ತಾ ಇದೆ ಆಯಿತಾ, ಮೋಸಗಾತಿ ಗೌತಮಿ ಅಂತೇಳಿ. ಗೇಮ್ ಆಡೋಕ್ಕೆ ಜೊತೆಗೆ ಬೇಕಾದ ಗೆಳೆಯ ಯಾಕೆ ಆಯಿತಾ ಕಳಪೆ ಕೊಡುವಾಗ ಎಲ್ಲರೂ ಕೊಟ್ಟಿದ್ದು ಓಕೆ, ಅಲ್ಲಿರುವಂತಹ ಅಷ್ಟೂ ಕಂಟೆಸ್ಟೆಂಟ್ ಕೊಟ್ಟರು ಅದು ಓಕೆ, ಬಟ್ಟು ನಿನ್ನಿಂದನೇ ಸೋತಿರುವಂತಹ ಉಗ್ರಂ ಮಂಜು ಅವರಿಗೆ ನೀನು ಒಂದು ರೀಸನ್ ಹೇಳಿ ಕಳಪೆ ಕೊಟ್ಟಲ್ಲ, ಇದನ್ನು ಕೇಳಿಸ್ಕೊಂಡಾಗ ನನಗೆ ಏನನ್ಸುತ್ತೆ ಗೊತ್ತಾ? ಇಷ್ಟೇ ಜೀವನ, ಲೈಫ್ ಇಷ್ಟೇ. ನೀವು ಯಾರ ಜೊತೆಗೆ ಸಪೋರ್ಟಿಗೆ ನಿಂತು ನಿಮ್ಮ ಲೈಫನ್ನ ನೀವು ಹಾಳು ಮಾಡ್ಕೊಳ್ತೀರಾ, ನಿಮ್ಮ ಒಂದು ಗೇಮನ್ನು ನೀವು ಹಾಳು ಮಾಡ್ಕೊಳ್ತೀರಾ, ನಿಮ್ಮ ಗೋಲು ಮತ್ತು ನಿಮ್ಮ ಅಚೀವ್ಮೆಂಟಿಂದ ಆಯಿತಾ ದೂರ ಉಳಿದು ಅವರಿಗೋಸ್ಕರ ಜೀವನೇ ನೀವು ಬಿಡ್ತಾ ಇರ್ತೀರಲ್ಲ, ಕೊನೆಗೆ ಆಗೋದಿಷ್ಟೇ. ಇದಕ್ಕೆ ಇದಕ್ಕಿಂತ ಬೇರೆಯ ಒಂದು ಎಕ್ಸಾಂಪಲ್ ಇಲ್ಲ. ಇದು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟೇ ಅಲ್ಲ, ಸಮಾಜದಲ್ಲೂ ಕೂಡ ಹೀಗೆ ನಡೆಯೋದು. ಹಾಗಾಗಿ ಯಾರೊಟ್ಟಿಗೂ ಕೂಡ ಅತಿಯಾದ ಫ್ರೆಂಡ್ಶಿಪ್ಪು, ಅತಿಯಾದ ಸ್ನೇಹ, ಅತಿಯಾದ ಪ್ರೇಮ ಒಳ್ಳೇದಲ್ಲ ಅಂತೀನಿ. ಉಗ್ರಂ ಮಂಜು ಅವರು ಆಯಿತಾ ಡೇ ಒನ್ನಿಂದ ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ಕೊಂಡು ಬಂದಿದ್ರೆ ಸುದೀಪ್ ಸರ್ ಅವ್ರ ಮಾತು ಕೇಳಿ ಅಟ್ಲೀಸ್ಟ್ ಆಯಿತಾ ಫ್ಯಾಮಿಲಿ ವೀಕಲ್ಲಿ ಬಂದಂತಹ ಅವರ ತಂದೆ ತಾಯಿ ಮತ್ತು ಅವರ ತಂಗಿಯ ಮಾತು ಕೇಳಿದಿದ್ರೆ ಇವತ್ತಿಗೆ ಆಯ್ತಾ ನಮ್ಮ ಉಗ್ರಂ ಮಂಜು ಅವರು ಟಿಕೆಟ್ ಫಿನಾಲೆ ಗೇಮ್ ಆಡುವ ಒಂದು ಗೇಮಿನಲ್ಲಿ ಇರ್ತಾ ಇದ್ರು, ಕಳಪೆ ತಗೊಂಡು ಜೈಲಲ್ಲಿ ಇರ್ತಾ ಇರಲಿಲ್ಲ. ಗೌತಮಿ ಒಂದು ವಿಷ ಬಾಟಲ್ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ಉಗ್ರಂ ಮಂಜುನ ಗೇಮಿಗೋಸ್ಕರವಾಗಿ ಉಪಯೋಗಿಸ್ಕೊಂಡಿದ್ದು ಬಿಟ್ಟರೆ ಗೌತಮಿಗೆ ಯಾವುದೇ ಥರದ ಒಂದು ಫೀಲಿಂಗ್ಸು ಉಗ್ರಂ ಮಂಜು ಮೇಲಿಲ್ಲ. ಒಂದು ಒಳ್ಳೆ ಗೆ ಗೆಳೆಯ ಅಂತಾಗಲಿ ಒಳ್ಳೆ ಫ್ರೆಂಡ್ ಆಗಲಿ ಅಂತ ಇಲ್ಲಿ ಇಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಹೊರಗಡೆ ಹೋದ್ಮೇಲೆ ಗೌತಮಿ ನಿಜವಾಗ್ಲೂ ಕೂಡ ಉಗ್ರಂ ಮಂಜು ಅವ್ರ ಹತ್ರ ಈ ರೀತಿ ಇರ್ತಾರ ಅಂತ ಕೇಳಿದರೆ ಇರಲ್ಲ ಅಂತೀನಿ. ನನಗಂತೂ ಇವತ್ತು ಉಗ್ರಂ ಮಂಜು ಅವ್ರು ನೋಡಿ ತುಂಬ ಬೇಜಾರಾಯಿತು. ಯಾಕೆ ಬೇಜಾರಾಯಿತು ಅಂದ್ರೆ ಕಾರಣ ಇಷ್ಟೇ. ಓಕೆ, ಅಲ್ಲಿರುವಂತಹ ಉಳಿದ ಕಂಟೆಸ್ಟೆಂಟ್ ಕೊಡ್ತಾ ಇದ್ದಾರ, ಒಂದು ರೀಸನ್ ಇದೆ. ಇವಾಗ ಮೋಕ್ಷಿತ ಹೇಳಿದ್ರು, ಇವತ್ತು ನಾ ನಾನು ಇವ ಏನು ನೋವು ಪಡ್ತಾ ಇದ್ದೀನಲ್ಲ ಅದಕ್ಕೆ ಕಾರಣ ನೀವೇನೇ ಉಗ್ರಂ ಮಂಜು ಅವರೇ, ಹಂಗಾಗಿ ನಾನು ನಿಮ್ಮನ್ನು ನಾಮಿನೇಟ್ ಮಾಡ್ತೀನಿ ಅಂದರು. ಎಲ್ಲರೂ ಕೊಟ್ಟಿದ್ದ ರೀಸನ್ ಸರಿ, ಆದರೆ ಜೊತೆಲಿದ್ದಂತಹ ಗೌತಮಿ ಬ್ಲೇಮ್ ಮಾಡ್ತಿದ್ದಾರೆ ನೋಡಿ ಉಗ್ರಂ ಮಂಜು ಅವ್ರನ್ನ. ಇದನ್ನ ನಿಜವಾಗ್ಲೂ ನನ್ನ ಕಡೆ ಸಹಿಸ್ಕೊಳಕ್ಕಾಗ್ತಿಲ್ಲ. ಯಾಕೆಂದರೆ ಗೆದ್ದಾಗ ಅಪ್ಪಿ ಮುದ್ದಾಡುವ ಗೌತಮಿ ಇವತ್ತು ಉಗ್ರಂ ಮಂಜು ಅವ್ರನ್ನ ಮನೆಯವರೆಲ್ಲ ಕಳಪೆ ಕೊಟ್ಟರು ಅಂತೇಳಿ ಜೊತೆಗಿದ್ದಂತಹ ನೀನು ಕಳಪೆ ಕೊಡ್ತಾ ಇದೆಯಲ್ಲ, ಇಲ್ಲೇ ಗೊತ್ತಾಗ್ತಾ ಇದೆ ನಿನ್ನ ಬುದ್ಧಿ ಏನು, ನಿನ್ನ ವ್ಯಕ್ತಿತ್ವ ಏನು ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ. ಸ್ನೇಹಿತರೆ, ನೀವು ಒಂದು ತಿಳ್ಕೋಬೇಕು ಆಯ್ತಾ, ಗೌತಮಿನ ನಾನು ಯಾಕೆ ಆಯ್ತಾ ತುಂಬ ವಿಷ ಇದೆ ಒಳಗಡೆ, ಬರೀ ಮುಖವಾಡ ಹಾಕೊಂಡಿದ್ದಾರೆ, ಪಾಸಿಟಿವ್ ಅನ್ನ ಮುಖವಾಡ ಹಾಕೊಂಡಿದ್ದಾರೆ ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ ಇದೇ ಕಾರಣಕ್ಕೆ. ಯಾವಾಗ್ಲೂ ಅಷ್ಟೇನೆ, ನಾನು ಇದೇ ಕಾರಣಕ್ಕೆ ಗೌತಮಿನ ಯಾವಾಗ್ಲೂ ಬೈತಾ ಇರ್ತೀನಿ, ವಿಷದ ಬಾಟ್ಲು ಅಂತೀನಿ ಅಂತಂದರೆ ಉಗ್ರಂ ಮಂಜು ಅವರ ಟೋಟಲ್ ಗೇಮನ್ನು ಹಾಳು ಮಾಡಿದ್ದು ಗೌತಮಿ. ಗೌತಮಿ ಮುಖವಾಡ ಹಾಕೊಂಡಿದ್ದಾರೆ ಅಷ್ಟೇ ಪಾಸಿಟಿವ್ ಅಂತ. ಇವತ್ತು ಎಷ್ಟು ಅವರು ಉರ್ಕೊಂತಿದ್ದಾರೆ, ಎಷ್ಟು ಕೂಗಾಡ್ತಾ ಇದ್ದಾರೆ, ಅದ್ರ ಹಿಂದ್ಗಡೆ ಇರುವಂತಹ ಆ ಒಂದು ಸೈಕೋ ಕ್ಯಾರೆಕ್ಟರ್ ಹೊರಗೆ ಬರ್ತಾ ಇದೆ. ಅಂದರೆ ನಾನು ವಿನ್ ಆಗ್ಲಿಲ್ವಲ್ಲ, ನಾನು ಇಷ್ಟೆಲ್ಲ ಪ್ರಯತ್ನ ಪಟ್ಟು ನಾನು ವಿನ್ ಆಗ್ಲಿಲ್ವಲ್ಲ, ಇವತ್ತು ಮೋಕ್ಷಿತನ್ನ ಮತ್ತೆ ನಮ್ಮ ಭವ್ಯಗೌಡನ್ನ ನೋಡಿ ಸಹಿಸಕ್ಕಾಗ್ತಾ ಇಲ್ಲ, ಗೌತಮಿಗೆ ಸಹಿಸಕ್ಕಾಗ್ತಾ ಇಲ್ಲ. ನಿಜವಾಗ್ಲೂ ನಾನು ಗೌತಮಿಯವರ ಹಸ್ಬೆಂಡನ್ನ ಅಪ್ರಿಷಿಯೇಟ್ ಮಾಡ್ತೀನಿ. ಕಾರಣ ಇಷ್ಟೇ, ಅವ್ರು ಬಂದಂಥ ಸಮಯದಲ್ಲಿ ಏನು ಫ್ಯಾಮಿಲಿ ವೀಕಲ್ಲಿ ಬರ್ತಾರೆ ಅಭಿ ಅವರು, ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ ಗೌತಮಿಗೆ, ನಿನಗೆ ಬೇಡಮ್ಮ, ನಿನ್ನ ಪಾಡಿಗೆ ನೀನು ಗೇಮ್ ಆಡು, ಬೇಡ, ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತಾರೆ, ನಿನ್ನ ಪಾಡಿಗೆ ನಿನ್ನ ಗೇಮ್. ಅದನ್ನು ಕೇಳಿದ್ದೇ ಆಗಿದ್ದಿದ್ರೆ ಗೌತಮಿ ಇವತ್ತು ನಿಜವಾಗ್ಲೂ ಕೂಡ ಅವ್ರಿಗೊಂದು ಒಳ್ಳೆ ಹೆಸರಿರೋದು. ಅವರು ಇಷ್ಟು ದಿನ ಆಯ್ತಾ ಸಂಪಾದನೆ ಮಾಡಿದ್ದಂತಹ ಅಷ್ಟು ಹೆಸರು ಮಣ್ಪಾಲ್ ಮಾಡ್ಕೊಂಡ್ರು ಅಂತೀನಿ. ಈ ವಾರದ ಕಳಪೆ ನಮ್ಮ ಉಗ್ರಂ ಮಂಜು ಅವರು. ಉಗ್ರಂ ಮಂಜು ಅವರು ಕಳಪೆ ಆಗಿದ್ದಾರೆ ಅಂತೇಳಿ ಬೇಜಾರು ಆಗ್ತಾ ಇದೆ. ಯಾಕೆಂತಂದ್ರೆ ನಂಬಿ ಕೆಟ್ಟ ಅಂತಾನೆ ಹೇಳ್ಬೋದು ಉಗ್ರಂ ಮಂಜು ಆಯ್ತಾ. ಗೌತಮಿಯನ್ನು ನಂಬಿ ಕೆಟ್ಟಂತಹ ಉಗ್ರಂ ಮಂಜು ಅವರಿಗೆ ಏನು ಹೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನಗೂ ತುಂಬ ಬೇಜಾರಾಗ್ತಾ ಇದೆ. ಯಾಕೆಂದ್ರೆ ನಾನು ಡೇ ಒನ್ನಿಂದನೂ ನಾನು ಉಗ್ರಂ ಮಂಜು ಅವ್ರ ಗೇಮ್ ನೋಡಿದ್ದೀನಿ. ಗೇಮ್ ಅಂತ ಬಂದರೆ ರಾಕ್ಷಸನ್ ಥರ ಗೇಮ್ ಆಡುವಂತಹ ಉಗ್ರಂ ಮಂಜು ಗೌತಮಿಯ ಬಲೆಯಲ್ಲಿ ಬಿದ್ದು ಆಯ್ತಾ, ಗೆಳತಿಯ ಬಲೆಯಲ್ಲಿ ಬಿದ್ದು ಇವತ್ತು ಜೈಲಿಗೆ ಸೇರ್ಕೊಂಡಿದ್ದಾರೆ ಕಳಪೆ ತಗೊಂಡು. ಇದು ನೋಡಿದಾಗ ತುಂಬ ಬೇಜಾರಾಗುತ್ತೆ. ಓಕೆ, ಅದಾದ ನಂತರ ನಮ್ಮ ಹನುಮಂತು, ಧನರಾಜು, ಮೋಕ್ಷಿತ, ಗೌ ನಮ್ಮ ಭವ್ಯಗೌಡ, ಅದೇ ರೀತಿ ತ್ರಿವಿಕ್ರಮ್, ರಜತ್, ಈ ಏಳು ಜನ ಕಂಟೆಸ್ಟೆಂಟು ಕೂಡ ಇವತ್ತು ಎಲ್ಲರೂ ಒಟ್ಟಾರೆಯಾಗಿ ಉಗ್ರಂ ಮಂಜು ಅವ್ರನ್ನ ಕಳಪೆಗೆ ಯಾಕೆ ಅವರು ಆಯ್ತಾ ನಾಮಿನೇಟ್ ಮಾಡ್ತಾ ಇದ್ದಾರೆ ಅಂದರೆ ಕಾರಣ ಇಷ್ಟೇ, ಇಲ್ಲಿ ಇವರು ಗೌತಮಿನ ಸೇವ್ ಮಾಡೋಕ್ಕೋಸ್ಕರವಾಗಿ ಬೇರೆಯವರಿಗೆ ಅನ್ಯಾಯ ಆಯಿತು ಅನ್ನೋ ರೀತಿ, ಅದಲ್ಲದೇನೆ ಇವರು ಗೇಮ್ ಆಡುವ ಟೈಮಲ್ಲಿ ಗೌತಮಿನ ಸೇಫ್ ಮಾಡೋಕ್ಕಾಗಿ ಬೇರೆ ಹೆಣ್ಮಕ್ಳನ್ನ ಆಯ್ತಾ ತುಂಬ ರೂಢಾಗಿ ನಡೆಸ್ಕೊಂಡ್ರು, ಅವರಿಗೆ ಆಯ್ತಾ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು ಅನ್ನೋ ಒಂದು ರೀತಿಯಾಗಿ ನಾಮಿನೇಟ್ ಮಾಡ್ತಾ ಇದ್ರು. ಹೌದು, ನಾವು ಕಣ್ಣಾರೆ ನೋಡಿದೀವಿ. ಅಂದರೆ ಗೌತಮಿ ಒಬ್ಬಳೇ ಹೆಣ್ಮಗಳು ಅನ್ನೋ ರೀತಿ ಉಗ್ರಂ ಮಂಜು ಅವರು ವರ್ತಿಸಿದ್ನು ನಾವು ನೋಡಿದೀವಿ. ಹಾಗಾಗಿ ಅದನ್ನೆಲ್ಲವನ್ನು ಇಟ್ಕೊಂಡು ಇವತ್ತು ಆ ಏಳು ಜನ ಕೂಡ ಉಗ್ರಂ ಮಂಜು ಅವರಿಗೆ ಕಳಪೆ ಕೊಟ್ಟಿದ್ದಾರೆ. ಇದರಲ್ಲಿ ನಾನು ತಪ್ಪು ಅಂತ ಹೇಳಲ್ಲ, ಯಾಕೆಂದರೆ ಉಗ್ರಂ ಮಂಜು ಅವರು ಕಳಪೆ ತಗೊಳಕ್ಕೆ ಅವ್ರು ಅರ್ಹರು ಅಂತ ನಾನು ಹೇಳ್ತೀನಿ. ಯಾಕೆಂದರೆ ಅವರು ಕೆಲವೊಂದು ವಿಷಯಗಳಲ್ಲಿ ಡಿಸಿಷನ್ ತಗೊಂಡಿದ್ದು ತುಂಬ ತಪ್ಪಾಯಿತು ಅಂತೀನಿ. ಅದಲ್ಲದೆ ನನಗೆ ತುಂಬ ಜನ ಹೇಳ್ತಾ ಇದ್ರು, ಮೇಡಮ್ ತ್ರಿವಿಕ್ರಮ್, ಮೋಕ್ಷಿತ ಮತ್ತು ಭವ್ಯಗೌಡ ಈ ಮೂರು ಜನದ ಒಂದು ಫ್ರೆಂಡ್ಶಿಪ್ಪನ್ನು ನೀವು ಹೇಗೆ ನೋಡ್ತೀರಾ ಮೇಡಮ್ ಅಂತ. ನಾನು ನಿಮ್ಮೆಲ್ಲರಿಗೂ ಒಂದೇ ಹೇಳ್ತಾ ಇದ್ದೀನಿ, ನನಗೆ ನನಗೆ ಬೇಜಾರಾಗ್ತಾ ಇದೆ, ನನಗೆ ಬೇಜಾರಾಗ್ತಾ ಇದೆ. ಯಾಕೆ ಗೊತ್ತಾ? ಛೇ, ನಾನು ಈ ಒಂದು ನ ಬಾಂಡಿಂಗನ್ನು ನಾನು ಡೇ ಒನ್ನಿಂದನೂ ಎಕ್ಸ್ಪೆಕ್ಟ್ ಮಾಡಿದ್ದೆ. ನಾನು ನಿಜವಾಗ್ಲೂ ಗೌ ಗೌತಮಿ ಉಗ್ರಂ ಮಂಜು ಅದು ಫ್ರೆಂಡ್ಶಿಪ್ ಅಲ್ಲ, ಅದು ಅದು ಗೇಮಿಗೋಸ್ಕರ ಅವ್ರ ಜೊತೆಲಿರೋದು, ಅವ್ರದ್ದು ಜೆನ್ಯೂನ್ ಫ್ರೆಂಡ್ಶಿಪ್ ಅಲ್ಲ. ಉಗ್ರಂ ಮಂಜು ಗೌತಮಿಗೆ ತುಂಬ ಜೆನ್ಯೂನ್ ಆಗಿದ್ದಾರೆ, ಬಟ್ ಗೌತಮಿ ಬಂದ್ಬಿಟ್ಟು ಉಗ್ರಂ ಮಂಜುಗೆ ಜೆನ್ಯೂನ್ ಆಗಿಲ್ಲ, ಬರೀ ಗೇಮಿಗೋಸ್ಕರ ಉಪಯೋಗಿಸ್ಕೊಂಡಿರೋದು. ಬಟ್ ಮೋಕ್ಷಿತ, ತ್ರಿವಿಕ್ರಮ್, ಅದೇ ರೀತಿ ಭವ್ಯಗೌಡ ಈ ಮೂರೂ ಜನ ಒಂದು ಒಳ್ಳೆ ಬಾಂಡಿಂಗಲ್ಲಿದ್ದರೆ, ಒಂದು ಒಳ್ಳೆ ಫ್ರೆಂಡ್ಶಿಪ್ಪಲ್ಲಿ ಇದ್ದಿದ್ರೆ ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನಲ್ಲಿ ಬೆಸ್ಟ್ ಬೆಸ್ಟ್ ಆಗಿರ್ತಾ ಇತ್ತು. ನೋಡುವಂತಹ ಜನರಿಗೆ ಈ ಮೂರು ಜನರ ಒಂದು ಫ್ರೆಂಡ್ಶಿಪ್ಪು, ಒಂದು ಗೆಳೆತನ ಸೂಪರ್ ಡೂಪರ್ ಆಗಿರೋದು. ಯಾಕೆ ಅಂತಂದರೆ ಅವರು ಫ್ರೆಂಡ್ಶಿಪ್ನ ಫ್ರೆಂಡ್ಶಿಪ್ ಜಾಗದಲ್ಲಿ ಮಾಡೋರು, ಗೇಮ್ನ ಗೇಮ್ ಜಾಗದಲ್ಲಿ ಆಡೋರು, ಅಲ್ಲಿ ಒಂದಕ್ಕೊಂದು ಅವರು ಆಯಿತಾ ಒಟ್ಟಿಗೆ ಮಾಡ್ತಾನೆ ಇರಲಿಲ್ಲ, ಸಪ್ರೇಟಾಗಿರೋರು. ಅಂದರೆ ಗೇಮ್ ಪಾಡಿ ಗೇಮ್ ಆಡೋರು, ಫ್ರೆಂಡ್ಶಿಪ್ ಮಾಡಿ ಏನು ಬರುತ್ತೆ ಫ್ರೆಂಡ್ಶಿಪ್, ಆ ಫ್ರೆಂಡ್ಶಿಪ್ಪನ್ನ ಬೇರೆ ಥರ ಮಾಡಿರೋರು ತುಂಬ ಚೆನ್ನಾಗಿರೋದು ಈ ಮೂರು ಜನದ ಒಂದು ಕಾಂಬಿನೇಷನ್ನು. ನಾನು ಎಲ್ಲರಿಗೂ ಹೇಳೋದು ಇಷ್ಟೇ ಆಯಿತಾ. ರಾಧಾ ಕೃಷ್ಣ ಆಗಿರ್ಬೋದು ಆಯಿತಾ, ರಾಮ ಸೀತಾ ಆಗಿರ್ಬೋದು ಆಯಿತಾ. ನೀವು ನಿಮ್ಮ ನಿಮಗೆ ಏನೇನು ಅನಿಸುತ್ತೆ ಅದನ್ನೆಲ್ಲ ಕರ್ಕೊಳ್ತಾ ಇದ್ರೆ it's okay. ನಾನು ಒಂದು ಹೇಳ್ತೀನಿ ಏನು ಗೊತ್ತಾ, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಇರುವಂತಹ ಒಂದು ಬಾಂಡಿಂಗ್ ಏನಿದೆ, ಅದೇ ರೀತಿ ಮೋಕ್ಷಿತಾ ಮತ್ತು ತ್ರಿವಿಕ್ರಮ್ಗಿರುವಂತಹ ಒಂದು ಬಾಂಡಿಂಗ್ ಏನಿದೆ, ಈ ಮೂರೂ ಜನದ ಒಂದು ಆಯಿತಾ ಸ್ನೇಹ ಇರ್ಬೋದು, ಅದು ನೋಡುವಂಥವ್ರಿಗೆ ತುಂಬಾ ಚೆನ್ನಾಗಿದೆ. ಆಮೇಲೆ ನಾನು ಭವ್ಯಗೌಡನ ಬಗ್ಗೆ ಏನು ಹೇಳ್ತೀನಿ ಅಂತಂದರೆ, ಗೇಮು ಅಂತ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಗೇಮ್ ಆಡುವ ತಾಕತ್ತು ಭವ್ಯಗೌಡಗಿದೆ. ತ್ರಿವಿಕ್ರಮ್ ಇಲ್ಲ ಅಂದರೂ ಕೂಡ ಆಯಿತಾ ಭವ್ಯಗೌಡ ಗೇಮ್ ಆಡಿ ತೋರಿಸ್ತೀನಿ ಅನ್ನೋ ತಾಕತ್ತು ಭವ್ಯಗೌಡಗಿದೆ. ಅದೇ ರೀತಿ ಮೋಕ್ಷಿತ ಆಯಿತಾ ಯಾರಿಗೂ ಡಿಪೆಂಡ್ ಆಗ್ದಂಗೆ ನನ್ನ ಪಾಡಿಗೆ ನಾನು ಗೇಮ್ ಆಡ್ತೀನಿ, ನನಗೆ ಗೇಮ್ ಆಡೋ ಗೊತ್ತಿದೆ, ನಾನೇನೋ ನನಗೆ ಗೊತ್ತಿದೆ, ನಾನು ಆನೆಸ್ಟಾಗಿ ಗೇಮ್ ಆಡ್ತೀನಿ ಅನ್ನೋದು ಆಯಿತಾ ಮೋಕ್ಷಿತಂದು. ತ್ರಿವಿಕ್ರಮ್ ಅವ್ರದ್ದು ಆಯಿತಾ ನನ್ನ ತಾಯಿ ಅಂದರೆ ನಾನು ಒಂದು ಬಡ ಕುಟುಂಬದಿಂದ ಬಂದಿದ್ದೀನಿ ಆಯಿತಾ, ನನಗೆ ತಂದೆ ಇಲ್ಲ, ನನ್ನ ಕುಟುಂಬದ ಜವಾಬ್ದಾರಿ ನನ್ನ ಮೇಲಿದೆ, ತುಂಬ ತುಂಬ ಬಡತನದ ಕುಟುಂಬದಿಂದ ಬಂದಿದ್ದೀನಿ ನಾನು. ನನ್ನ ತಾಯಿ ನನ್ನನ್ನು ಕಷ್ಟಪಟ್ಟು ಈ ಸ್ಥಾನಕ್ಕೆ ತಂದಿದ್ದಾರೆ, ಅವರಿಗೋಸ್ಕರವಾಗಿ ಹೇಗಾದರೂ ಮಾಡಿ ನಾನು ಬಿಗ್ ಬಾಸ್ ವಿನ್ ಆಗಬೇಕು ಅಂತೇಳಿ ಡೇ ಒನ್ನಿಂದ ಅವ್ರ ಕಡೆಯಿಂದ ಅವರು ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಬಂದಿದ್ದಾರೆ. ತ್ರಿವಿಕ್ರಮ್ ಆಗಿರ್ಬೋದು, ಮೋಕ್ಷಿತ ಆಗಿರ್ಬೋದು, ಮತ್ತು ನಮ್ಮ ಭವ್ಯಗೌಡ ಆಗಿರ್ಬೋದು, ಈ ಮೂರೂ ಜನ ಕೂಡ ನಿನ್ನ ಬರುವಂತಹ ಏನು ಫೈನಲ್ ವೀಕ್ ಎರಡು ವೀಕ್ ಇದೆ, ಆ ಎರಡು ವೀಕಲ್ಲಿ ಈ ಮೂರು ಜನದ ಒಂದು ಬಾಂಡಿಂಗು, ಅದೇ ರೀತಿ ಇವರ ಗೇಮು, ಹಾಗೆ ಇವರ ಒಂದು ಮಾತುಕತೆಗಳನ್ನು ನಾವು ನೋಡ್ಬೋದು. ಯಾಕೆ ಅಂತಂದರೆ ಬಿಗ್ ಬಾಸು ನಿನ್ನೆ ಒಂದು ಅಂದರೆ ಈ ಟಿಕೆಟ್ ಫಿನಾಲೆ ವೀಕಲ್ಲಿ ಇವರು ಮೂರು ಜನದ ಬಾಂಡಿಂಗನ್ನು ನೋಡ್ತಾ ಇರುವಂತಹ ಜನರ ಸಂಖ್ಯೆ ಹೆಚ್ಚಾಗಿದೆ, ತುಂಬ ಟ್ರೆಂಡಿಂಗಲ್ಲಿದೆ ಟ್ವಿಟ್ಟರು, ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲಿ. ಇದನ್ನು ಅರಿತಂತಹ ನಮ್ಮ ಬಿಗ್ ಬಾಸ್ ಟೀಮು ಖಂಡಿತವಾಗೂ ಈ ಮೂರು ಜನಕ್ಕೆ ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ, ಮೋಕ್ಷಿತ ಈ ಮೂರು ಜನನು ಒಟ್ಟು ಸೇರಿಸಿ ಗೇಮ್ಗಳು ಕೊಡ್ತಾರೆ. ಈ ಮೂರು ಜನಗಳನ್ನು ನಿಜವಾಗ್ಲೂ ನಮಗೆ ತುಂಬ ಆಯಿತಾ ತೋರಿಸ್ತಾರೆ. ಎಪಿಸೋಡಲ್ಲಿ ಈ ಮೂರು ಜನಕ್ಕೆ ತುಂಬ ಸ್ಪೇಸ್ ಕೊಡ್ತಾರೆ, ನೋಡುವಂತಹ ಪ್ರೇಕ್ಷಕರಿಗೆ ನಿಜವಾಗ್ಲೂ ಹ್ಯಾಪಿ ಆಗೋ ರೀತಿ ಮಾಡ್ತಾರೆ. ನಾವು ಇಲ್ಲಿ ಕಿತ್ತಾಡ್ಕೊಳ್ತಾ ಇದೀವಿ ಆಯಿತಾ, ಅಯ್ಯೋ ತ್ರಿವಿಕ್ರಮ್ ಮೋಕ್ಷಿತ, ತ್ರಿವಿಕ್ರಮ್ ಭವ್ಯಗೌಡ ಅಂತ. ಬಟ್ ಅಲ್ಲಿ ಒಳಗಡೆ ನೋಡಿದರೆ ಮೂರು ಜನ ಕೂಡ ಯಾವುದೇ ಟೆನ್ಷನ್ ಇಲ್ದಂಗೆ ಸೂಪರ್ ಆಗಿದ್ದಾರೆ. ಭವ್ಯಗೌಡ ಮೋಕ್ಷಿತನಿಗೂ ಕೂಡ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಅದೇ ರೀತಿ ತ್ರಿವಿಕ್ರಮ್ ಮೋಕ್ಷಿತನ ಹತ್ರ ಆಗಿರ್ಬೋದು, ಭವ್ಯಗೌಡನ ಹತ್ರ ಆಗಿರ್ಬೋದು, ಇಬ್ಬರ ಹತ್ರನೂ ಕೂಡ ಈಕ್ವಲ್ ಆಗಿ ಒಂದು ಬಾಂಡಿಂಗ್ ಇಟ್ಕೊಂಡಿದ್ದಾರೆ. ಇಬ್ಬರ ಹತ್ರನೂ ತುಂಬ ಚೆನ್ನಾಗಿದ್ದಾರೆ. ಮೂರು ಜನಗಳು ಅಂದರೆ ನಮ್ಮ ಭವ್ಯಗೌಡ, ತ್ರಿವಿಕ್ರಮ್, ಮೋಕ್ಷಿತ ಮೂರೂ ಜನ ಫ್ರೇಮ್ ಮೇಲೆ ಬಂದರೆ ನೋಡೋಕ್ಕೆ ಹಬ್ಬನೇ ಅನ್ಬೋದು, ಸೂಪರ್ ಆಗಿರುತ್ತೆ. ಯಾಕೆಂದರೆ ಅವರ ಒಂದು ಅಂದರೆ ಆ ಒಂದು ಆ ಬಾಂಡಿಂಗ್ ಇದೆಯಲ್ಲ, ಅದರಲ್ಲಿ ಒಂದು ಜೆನ್ಯೂನಿಟಿ ಕಾಣಿಸುತ್ತೆ. ಅದರ ಮಧ್ಯದಲ್ಲಿ ನಮ್ಮ ರಜತ್ ಅವರು ಮಧ್ಯೆ ಮಧ್ಯೆ ಮಾಡುವಂತಹ ಕಾಮಿಡಿ ಇರ್ಬೋದು, ಮಧ್ಯೆ ಮಧ್ಯೆ ಮಾಡುವಂತಹ ಫನ್ ಇರ್ಬೋದು, ಅದೆಲ್ಲವೂ ಕೂಡ ನೋಡುಗರಿಗೆ ನಿಜವಾಗ್ಲೂ ಕೂಡ ಸಂತೋಷ ತಂದಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಾನು ಏನು ನಮ್ಮ ಹನುಮಂತು ಮತ್ತು ಧನರಾಜು ಇವರಿಬ್ಬರು ಬಾಂಡಿಂಗ್ ಏನಿದೆ ಇದು ಗೇಮಿಗಲ್ಲ, ಅವ್ರ ಫ್ರೆಂಡ್ಶಿಪ್ ಅಷ್ಟೇ. ಗೇಮು ಅಂತ ಬಂದಾಗ ನಿಜವಾಗ್ಲೂ ಕೂಡ ಒಬ್ರಿಗೊಬ್ರು ಬಿಟ್ಕೊಡ್ದಂಗೆ ಗೇಮ್ ಆಡ್ತಾರೆ. ಅದು ಧನರಾಜ್ ಆಗಿರ್ಬೋದು, ಹನುಮಂತು ಆಗಿರ್ಬೋದು, ಅವ್ರು ಯಾವತ್ತೂ ಕೂಡ ಅವರ ಸ್ನೇಹದ ಮಧ್ಯ ಗೇಮನ್ನು ತಂದಿಲ್ಲ. ಗೇಮು ಅಂತ ಬಂದಾಗ ಸೂಪರ್ ಡೂಪರ್ ಆಗಿ ಆಡ್ತಾರೆ. ಇಲ್ಲಿ ಸ್ನೇಹ ಅಂದರೆ ಗೆಳತಿ ಗೆಳೆಯ ಅಂತ ಹೆಸರಿನಲ್ಲಿ ಗೇಮನ್ನು ಮಧ್ಯಕ್ಕೆ ತಂದು ಅವರ ಆಟ ಮತ್ತು ವ್ಯಕ್ತಿತ್ವವನ್ನು ಕಳ್ಕೊಂಡಿದ್ಯಾರು ಅಂದರೆ ಗೌತಮಿ ಮತ್ತು ಉಗ್ರಂ ಮಂಜು ಅವರು. ಅವ್ರ ಬಗ್ಗೆ ಹೇಳಿದರೆ ಆಯಿತಾ ನಿಮಗೆ ಏನೋ ಅನಿಸುತ್ತೆ, ಬಟ್ ನಾನು ಹೇಳಿದ್ದು ಉಗ್ರಂ ಮಂಜು ಅವ್ರಿಗೆ ಇದೇ ಕಾರಣಕ್ಕೆ, ಇದೇ ಒಂದು ಇದಕ್ಕೆ ಅಂದರೆ ಉಗ್ರಂ ಮಂಜು ಅವರು ಮತ್ತು ಒಂದು ವಿನ್ನಿಂಗ್ ಕ್ಯಾಂಡಿಡೇಟ್ ಅವರು. ನಾನು ಇದನ್ನೇ ತುಂಬ ಸರಿ ಹೇಳಿದ್ದೀನಿ, Ugramm Manju Bigg Boss Kannada season ಲೆವೆನ್ಗೆ ಒಂದು ಸೈನಿಕ ಇದ್ದಂಗೆ. ಆದರೆ ಅವರು ಆಯಿತಾ ಅವ್ರು ಹೋಗುವ ದಾರಿ ಸರಿ ಇಲ್ಲ, ಅವರು ರಾಂಗ್ ರೂಟಲ್ಲಿ ಹೋಗ್ತಿದ್ದಾರೆ, ನಮ್ದು ಅಲ್ಲಿದ್ದ ಪ್ರಾಪರ್ಟಿ ನಮ್ದಲ್ಲ ಅಂತ ಇದನ್ನು ನಾನು ಸಾವಿರ ಸರಿ ಹೇಳಿದ್ದೀನಿ. ಇವತ್ತು ಉಗ್ರಂ ಮಂಜು ಅವ್ರನ್ನ ಜೈಲಲ್ಲಿ ನೋಡೋದಕ್ಕೆ ತುಂಬ ಬೇಜಾರಾಗುತ್ತೆ, ಬಟ್ ಅನ್ಫಾರ್ಚುನೇಟ್ಲಿ ಏನೂ ಮಾಡೋಕ್ಕಾಗಲ್ಲ ಆಯಿತಾ. ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು. ನಾನು ನಿಮ್ಮೆಲ್ಲರಿಗೂ ಹೇಳೋದಿಷ್ಟೇ, ಯಾವತ್ತೇ ಆಗಲಿ ಬಿಗ್ ಬಾಸ್ ಮನೆ ಅಂತ ಬಂದಾಗ ಆಟ ಆಟ, ಫ್ರೆಂಡ್ಶಿಪ್ಪು ಫ್ರೆಂಡ್ಶಿಪ್ಪು, ಆಟ ಫ್ರೆಂಡ್ಶಿಪ್ಪನ್ನ ಒಟ್ಟಿಗೆ ಮಾಡ್ಕೊಂಡ್ರೆ ಇದೆಯಲ್ಲ ಅದು ಯಾವತ್ತೂ ಸಕ್ಸಸ್ ಆಗಲ್ಲ, ಅದು ಯಾವತ್ತೂ ನೆಲೆಸೋದು ಇಲ್ಲ. ಇವತ್ತು ಭವ್ಯಗೌಡ ಏನಾದರೂ ಗೆದ್ದಿದ್ರೆ ಓನಾಗಿ ಆಯಿತಾ ತನ್ನ ಪರಿಶ್ರಮದಿಂದ ಗೆದ್ದಿರ್ತಾರೆ, ತನ್ನ ಪರಿಶ್ರಮದಿಂದ. ಯಾಕೆಂದರೆ ತ್ರಿವಿಕ್ರಮ್ ಸಪೋರ್ಟ್ ಮಾಡಿಲ್ಲ, ತ್ರಿವಿಕ್ರಮ್ ಭವ್ಯಗೌಡನ ಆ್ಯಕ್ಚುಲಾಗಿ ನಾಮಿನೇಟೇ ಮಾಡಿದ್ದಾರೆ ಆಯಿತಾ. ಯಾವಾಗ ಸೇ ಇದು ನಾಮಿನೇಷನ್ನ ಸೇವ್ ಮಾಡೋ ಇದರಲ್ಲಿ ಇಲ್ಲ ಭವ್ಯನ ನಾನು ನಾಮಿನೇಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಇಲ್ಲಿ ಭವ್ಯಗೌಡ ಮತ್ತು ನಮ್ಮ ತ್ರಿವಿಕ್ರಮ್ ಅವ್ರದ್ದು ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಮಟ್ಟಿಗೆ ಮಾತ್ರ, ಅಲ್ಲಿ ಗೇಮು ಯಾವತ್ತೂ ಮಧ್ಯೆ ಬಂದಿಲ್ಲ. ಈ ಒಂದು ಆಯಿತಾ ಟಿಕೆಟ್ ಫಿನಾಲೆ ವೀಕಲ್ಲಿ ಭವ್ಯಗೌಡ ತನ್ನ ವ್ಯಕ್ತಿತ್ವನ ಏನು ಅನ್ನೋದನ್ನು ತೋರಿಸಿದರೆ, ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಆಯಿತಾ ಚಿತದಂತೆ ಓಡಿ, ಚಿತದ ಸ್ಪೀಡ್ನಲ್ಲಿ ಅಂದರೆ ಚಿತದಷ್ಟು ವೇಗವಾಗಿ ಓಡಿ ಗೇಮನ್ನು ಗೆದ್ದಿದ್ದಾರೆ ನಮ್ಮ ಭವ್ಯಗೌಡರು. ನಾನು ಹೇಳೋದು ಇಷ್ಟೇ ಆಯಿತಾ. ಈಗ ನೀವು ತುಂಬ ಜನ ಹೇಳ್ತೀರಾ ಆಯಿತಾ, ಮೇಡಮ್ ಎಲ್ಲರೂ ಹನುಮಂತು ಅಂತಿದ್ದಾರೆ, ನೀವ್ಯಾಕೆ ಭವ್ಯಗೌಡ ಅಂತ ಹೇಳ್ತೀರಾ? ನನ್ನ ಇದು ನನಗೆ ಅನ್ಸಿದ್ದು ನಾನು ಹೇಳದೆ ಹೇಳದೆ ತಪ್ಪೇನಿದೆ? ನನಗೆ ಭವ್ಯಗೌಡ ಅನ್ನಿಸ್ತಾ ಇದ್ದಾರೆ. ಇರುವಂತಹ ಒಬ್ಬಳೇ ಹೆಣ್ಮಗಳು, ಈಗ ಟಿಕೆಟ್ ಫಿನಾಲೆ ಗೇಮ್ ಆಡ್ತಾ ಇರೋರಲ್ಲಿ ಒಬ್ಳೇ ಒಬ್ಳು ಹೆಣ್ಮಗಳು ಭವ್ಯಗೌಡ. ಮೂರೂ ಜನಗಳು ತುಂಬ ಶಕ್ತಿವಂತರು, ಹನುಮಂತ ಆಗಿರ್ಬೋದು, ರಜತ್ ಆಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು. ಅಂತ ಶಕ್ತಿವಂತರ ಜೊತೆಗೆ ಪೈಪೋಟಿ ಕೊಡ್ತಿರುವಂತಹ ಭವ್ಯಗೌಡ ಯಾಕೆ ಗೆಲ್ಬಾರ್ದು? ಇದು ನನ್ನ ಒಪಿನಿಯನ್ನು ಆಯ್ತಾ. ಅವ್ರು ಗೆಲ್ತಾರ ಸೋಲ್ತಾರ ಸೆಕೆಂಡ್ರಿ ಆಯ್ತಾ. ಎಲ್ಲರೂ ಈಗ ತುಂಬಾ ಶಕ್ತಿವಂತರಾಗಿರುವಂಥ ಹನುಮಂತು, ತ್ರಿವಿಕ್ರಮ್, ರಜತ್ ವಿನ್ ಆಗ್ತಾರೆ ಅಂದ್ರೆ ನಾನು ಒಂದ್ ಹೆಣ್ಮಗಳಾಗಿ ನಾನು ಭವ್ಯಗೌಡ ವಿನ್ ಆಗ್ತಾರೆ ಅಂತೀನಿ, ಅದ್ರಲ್ಲಿ ತಪ್ಪೇನಿದೆ? ಮೂರೂ ಜನ ಅಂತ ಘಟಾನ್ಗ ಘಟ ಸಾರಿ ಅಂತ ಶಕ್ತಿವಂತರ ಜೊತೆಗೆ ಒಂದು ಕಾಂಪೀಟ್ ಮಾಡ್ತಿರುವಂಥ ಭವ್ಯಗೌಡಗೆ ಎಷ್ಟು ಗಡಿಸ್ಬೇಕು, ಎಷ್ಟು ಧೈರ್ಯ ಬೇಕು. ಅದಕ್ಕೋಸ್ಕರ ನಾನು ಭವ್ಯಗೌಡ ವಿನ್ನರ್ ಅಂತ ಹೇಳ್ತೀನಿ. ಓಕೆ, ನಿಮ್ಗೆಲ್ಲರಿಗೂ ಯಾಕೆ ಎಪಿಸೋಡ್ ನೋಡೋಣ. ಹನುಮಂತು ವಿನ್ ಆಗಿದ್ರು all the best, Bhavya Gowda win ಆಗಿದ್ರೆ ಆಯಿತಾ ತುಂಬ ಒಳ್ಳೆಯದು. ಯಾಕೆಂದರೆ ಆ ಮೂರು ಜನರು ಅಂದರೆ ಅಷ್ಟು ತುಂಬ ತುಂಬ ಸ್ಟ್ರೆಂತ್ ಇರುವಂತಹ ಹುಡುಗರ ಜೊತೆ ಪೈಪೋಟಿ ಕೊಟ್ಟು ಗೇಮ್ ಆಡಿದ ಭವ್ಯಗೌಡರಿಗೆ ನಿಜವಾಗ್ಲೂ ನಾನಂತೂ ಅವ್ರಿಗೆ ಚಪ್ಪಾಳೆನೇ ತೊಡ್ತೀನಿ. ಯಾಕೆ ಅಂತಂದರೆ ನೋಡೋಣ, ಎಪಿಸೋಡ್ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ನಿಮ್ಮೆಲ್ಲರಿಗೂ ನನ್ನ ಪ್ರೋಮೋ ರಿವ್ಯೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.